10ನೇ ತರಗತಿಯ ಗಣಿತ LBA ಪ್ರಶ್ನೋತ್ತರ 1500ಕ್ಕಿಂತ ಹೆಚ್ಚು ಪ್ರಶ್ನೋತ್ತರಗಳನ್ನು ನಾವು ಡಿಸ್ಕಸ್ ಮಾಡೋಣಂತೆ. ಪಾಠ ಬಹುಪದೋಕ್ತಿಗಳು. ಘಾತಾಂಕ ಅಧಿಕ ಇದ್ದರೆ ಅದೇ ಡಿಗ್ರಿ ಆಗುತ್ತದೆ. ವರ್ಗ ಬಹುಪದೋಕ್ತಿಯ ಶೂನ್ಯತೆಗಳು 2, ಘನ ಬಹುಪದೋಕ್ತಿಯ ಶೂನ್ಯತೆಗಳು 3. ಶೂನ್ಯತೆಗಳು ಇಲ್ಲಿ x equal to -1, x equal to 4 ಅಂತ ಬರಿಬೇಕು. ನಮಸ್ಕಾರ ಸ್ನೇಹಿತರೆ, ಧ್ವನಿ ಲೋಕಕ್ಕೆ ನಿಮಗೆಲ್ಲ ಸ್ವಾಗತ. 10ನೇ ತರಗತಿಯ ಗಣಿತ ಪಾಠ ಬಹುಪದೋಕ್ತಿಗಳು ಅಂತಕ್ಕಂತಹ ಅಧ್ಯಾಯದ LBA ಪ್ರಶ್ನೋತ್ತರ ಸರಣಿಯನ್ನು ನಾವು ನೋಡೋಣಂತೆ. ಒಟ್ಟಾರೆಯಾಗಿ 1500ಕ್ಕಿಂತ ಹೆಚ್ಚು ಪ್ರಶ್ನೆಗಳನ್ನು ಬಿಡಿಸುವಂತಹ ಒಂದು ವಿಡಿಯೋ ಸರಣಿ ಇದಾಗಿದ್ದು, ನಿಮಗೆ ಚೆನ್ನಾಗಿ ಅನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲರಿಗೂ ಕೂಡ ಹೇಳ್ಕೊತ ಹೋಗಿ. ಪಾಠ ಬಹುಪದೋಕ್ತಿಗಳು ಒಟ್ಟಾರೆಯಾಗಿ 56 ಪ್ರಶ್ನೆಗಳು, ಸುಲಭ 33, ಸಾಧಾರಣ 10, ಕಠಿಣ 13 ಪ್ರಶ್ನೆಗಳಲ್ಲಿ ಇದ್ದಾವೆ. ಬನ್ನಿ, ಮೊದಲನೇದಾಗಿ MCQ ಕ್ವಶನ್ಸ್ಗಳನ್ನು ನೋಡ್ಕೊಂತ ಹೋಗೋಣಂತೆ. ಒಂದನೆಯ ಪ್ರಶ್ನೆ, P of x is equal to x square minus 3x plus 4x cube minus 6. ಈ ಬಹುಪದೋಕ್ತಿಯ ಮಹತ್ತಮ ಘಾತ ಅಥವಾ ಡಿಗ್ರಿ ಅಂತ ಕರಿತೀವಿ. ಘಾತಾಂಕ ಅಧಿಕ ಇದ್ದರೆ ಅದೇ ಡಿಗ್ರಿ ಆಗುತ್ತದೆ. ಘಾತಾಂಕ ಅಧಿಕ 3 ಇದೆ, ಹಾಗಾಗಿ ಡಿಗ್ರಿ 3, ಸಿ ಸರಿಯಾದ ಉತ್ತರ. ಎರಡನೆಯ ಪ್ರಶ್ನೆ, ರೇಖಾತ್ಮಕ ಬಹುಪದೋಕ್ತಿಯ ಡಿಗ್ರಿ ಎಷ್ಟು ಅಂತ ಕೇಳ್ತಾರೆ. ರೇಖಾತ್ಮಕ ಬಹುಪದೋಕ್ತಿ ಅಂದರೆ ಡಿಗ್ರಿ 1, ವರ್ಗ ಬಹುಪದೋಕ್ತಿ ಅಂದರೆ ಡಿಗ್ರಿ 2, ಘನ ಬಹುಪದೋಕ್ತಿ ಅಂದರೆ ಡಿಗ್ರಿ 3. ಮೂರಕ್ಕಿಂತ ಹೆಚ್ಚಿದ್ರೆ ಬಹುಪದೋಕ್ತಿಗಳಂತ ನಾವು ಹೇಳ್ತೀವಿ. ಎಲ್ಲದೂ ಕೂಡ ಬಹುಪದೋಕ್ತಿ ಅಂತೀವಿ, ಅದು ಪೊಲಿನಾಮಿಯಲ್ಸ್ ಅಂತ ಹೇಳ್ತೀವಿ ನಾವು. ಪೊಲಿನಾಮಿಯಲ್ಸ್ ಅಂದ್ರೆ ಬಹುಪದೋಕ್ತಿಗಳು, ಬಹುಪದೋಕ್ತಿ ಅಂದರೆ ಪೊಲಿನಾಮಿಯಲ್ಸ್. ಓಕೆ, ಉತ್ತರ ಏನಿದಕ್ಕೆ B. P of x is equal to 2x cube plus 3x minus 11 plus 6 ಬಹುಪದೋಕ್ತಿಯ ಮಹತ್ತಮ ಗಾತ್ರ, ಘಾತಾಂಕ ಅಥವಾ ಡಿಗ್ರಿ ಏನು ಅಂತ ಕೇಳ್ತಾರೆ. ಸಿಂಪಲ್ ಡಿಗ್ರಿ 3. ಮುಂದೆ ವರ್ಗಾತ್ಮಕ ಬಹುಪದೋಕ್ತಿಯ ಡಿಗ್ರಿ 2, ಅದು ಆದ ನಂತರ ಘನಾತ್ಮಕ ಬಹುಪದೋಕ್ತಿ ಡಿಗ್ರಿ 3. ಮುಂದೆ ಒಂದು ವರ್ಗ ಬಹುಪದೋಕ್ತಿಯ ಗರಿಷ್ಠ ಶೂನ್ಯತೆಗಳ ಸಂಖ್ಯೆ, ವರ್ಗ ಬಹುಪದೋಕ್ತಿಯ ಶೂನ್ಯತೆಗಳು 2, ಘನ ಬಹುಪದೋಕ್ತಿಯ ಶೂನ್ಯತೆಗಳು 3, ರೇಖಾತ್ಮಕ ಬಹುಪದೋಕ್ತಿಯ ಶೂನ್ಯತೆಗಳು 1. ವರ್ಗಾತ್ಮಕ ಬಹುಪದೋಕ್ತಿ x square minus 9x plus 20ರಲ್ಲಿ F of 0ನ ಬೆಲೆ, ಎಕ್ಸ್ ಇದ್ದಲ್ಲಿ 0 ಹಾಕ್ರಿ ಅಂತ ಹೇಳ್ತಾ ಇದ್ದಾರೆ ಅವರು. ಎಕ್ಸ್ ಇದ್ದಲ್ಲಿ 0 ಹಾಕಿದಾಗ 0 ಸ್ಕ್ವಯರ್ ಬಿಟ್ಟಾಕಿ ಮೈನಸ್ 9 ಇಂಟು 0 0 ಬಿಟ್ಟಾಕಿ ಪ್ಲಸ್ 20 ಅಂತ ಬಂತು. ಉತ್ತರ ಪ್ಲಸ್ 20. ಎಂಟನೆಯ ಪ್ರಶ್ನೆ, ಬಹುಪದೋಕ್ತಿ P of x is equal to x square minus 1. ಇಲ್ಲಿ ಪಿ ಆಫ್ 2ನ ಬೆಲೆ ಕೇಳ್ತಾ ಇದ್ದಾರೆ. ಎಕ್ಸ್ ಇದ್ದಲ್ಲಿ 2 ಹಾಕ್ರಿ, 2 ಸ್ಕ್ವಯರ್ 2 2 ಝಾ 4, 2 2 4, 1 ಕಡಿಮೆ ಮಾಡ್ರಿ, 3 ಸರಿಯಾದ ಉತ್ತರ ಬಿ.
ಚಿತ್ರದಲ್ಲಿ ನಕ್ಷೆಯ ಮೂಲಕ ಪ್ರತಿನಿಧಿಸಿರುವ y is equal to p of x ಬಹುಪದೋಕ್ತಿಯ ಶೂನ್ಯತೆಗಳ ಸಂಖ್ಯೆ ಎಷ್ಟು ಅಂತೆ. ಎಕ್ಸ್ ಲೈನ್ಗೆ ಎಷ್ಟು ಬಾರಿ ಆ ಒಂದು ರೇಖೆ ಟಚ್ ಮಾಡ್ತದೋ ಅಷ್ಟು ಬಾರಿ ಅದರ ಶೂನ್ಯತೆಗಳಿರ್ತವೆ. ಹಾಗಾಗಿ ಎಕ್ಸ್ ಲೈನ್ಗೆ 2 ಬಾರಿ ಟಚ್ ಆಗ್ತದೆಯಾ, 3 ಬಾರಿಯಾ? 1 2 3, 3 ಬಾರಿ ಟಚ್ ಆಗ್ತದೆ. ಉತ್ತರ 3, ಬಿ ಸರಿಯಾದ ಉತ್ತರ. ಚಿತ್ರದಲ್ಲಿ y is equal to p of x ಬಹುಪದೋಕ್ತಿಯ ನಕ್ಷೆಯ ಮೂಲಕ ಈ ಒಂದು ಬಹುಪದೋಕ್ತಿಯ ಶೂನ್ಯತೆಗಳ ಸಂಖ್ಯೆ ಎಷ್ಟು? ಇಲ್ಲೂ ಕೂಡ 1 2 3 ಶೂನ್ಯತೆಗಳಂತ ನಾವು ಹೇಳಬಹುದು. ಬಹುಪದೋಕ್ತಿಯ ಶೂನ್ಯತೆಗಳ ಸಂಖ್ಯೆ ಕೇಳ್ತಾ ಇದ್ದಾರೆ. ಇಲ್ಲೂ ಕೂಡ 1 2 3, 1 2 3 4 ಇದಾವೆ. ಇಲ್ಲಿ 4 4, ಸಿ ಸರಿಯಾದ ಉತ್ತರ. ಶೂನ್ಯತೆಗಳ ಮೊತ್ತ ಮತ್ತು ಗುಣಲಬ್ಧಗಳು ಕ್ರಮವಾಗಿ -2 ಮತ್ತು 8 ಆಗಿರುವ ಬಹುಪದೋಕ್ತಿ ಯಾವುದು ಅಂತ ಕೇಳ್ತಾ ಇದ್ದಾರೆ. ಶೂನ್ಯತೆಗಳ ಗುಣಲಬ್ಧ, ಶೂನ್ಯತೆಗಳ ಮೊತ್ತ ಅಂತ ಕೇಳಿದಾಗ ಸೂತ್ರ x square minus alpha plus beta x plus alpha into beta. ಈ ಸೂತ್ರ ನೀವು ನೆನ್ಪಿಟ್ಕೊಳ್ಬೇಕಾಗ್ತದೆ. ಯಾವ ಸೂತ್ರ ಬರಿತೀನಿ ನೋಡಿ, x square minus alpha plus beta into x plus alpha into beta. Alpha plus beta ಅಂದರೆ ಮೊತ್ತ, ಮೊತ್ತ ಎಷ್ಟು ಕೊಟ್ಟಿದ್ದಾರೆ ಅವರು? -2 ಅಂದರೆ ಎಕ್ಸ್ ಸ್ಕ್ವಯರ್ ಮೈನಸ್ -2 ಎಕ್ಸ್ ಪ್ಲಸ್ ಗುಣಲಬ್ಧ ಆಲ್ಫಾ ಇಂಟು ಬೀಟಾ, ಗುಣಲಬ್ಧ ಎಷ್ಟಿದೆ? 8, 8 ಅಂತ ಬರಿಬೋದು. X square minus into minus ಏನಾಗ್ತದೆ? ಪ್ಲಸ್ 2 ಗುಂಡ್ಲೆ ಎಕ್ಸ್ 2 ಎಕ್ಸ್ ಪ್ಲಸ್ 8 ಅಂತ ಬಂತು. ಇದು ಸರಿಯಾದ ಉತ್ತರ. ಎಲ್ಲಿದೆ ನೋಡಿ, ಎ ನಲ್ಲಿ ಆ ಉತ್ತರ ನಿಮಗೆ ಕಂಡುಬರುತ್ತದೆ. 13ನೇ ಪ್ರಶ್ನೆ, y is equal to p of x ಬಹುಪದಕ್ಕೆ ಶೂನ್ಯತೆಗಳು ಎಷ್ಟಿದಾವೆ ಅಂತ ಕೇಳ್ತಾ ಇದ್ದಾರೆ. ಶೂನ್ಯತೆಗಳು ಎಷ್ಟಿದಾವ್ರಿ? 1 2 2 ಸರಿಯಾದ ಉತ್ತರ ಸಿ. ಚಿತ್ರದಲ್ಲಿ y is equal to p of x ಬಹುಪದಕ್ತಿಯ ಶೂನ್ಯತೆಗಳು ಎಷ್ಟಿದಾವೆ? 1 2 2 ಇದಾವೆ. ಉತ್ತರ 2. ಅವು ಯಾವ್ಯಾವ ಅಂತ ಕೇಳಿದಾಗ ಒಂದು ಮೈನಸ್ ಕಾಣಿಸ್ತಾ ಇಲ್ಲ, ಇದು -2 -4 ಅಂತ ತಗೋತೀನಿ ನಾನು. I think so. -2 -4 ಇದು ಚಿತ್ರದಲ್ಲಿ ನಡ್ಕೊತ ಹೋದಾಗ ಇಲ್ಲಿ -3 3.5 ಇಲ್ಲಿ ತೋರಿಸ್ತಾ ಇದೆ. 3 3 ಕರೆಕ್ಟ್. -4 -2 -2 -4 ಎಲ್ಲಿದೆ ನೋಡ್ರಿ, -2 -4, ಸಿ ಸರಿಯಾದ ಉತ್ತರ. 15ನೇ ಪ್ರಶ್ನೆ, ಆಲ್ಫಾ ಮತ್ತು ಬೀಟಾಗಳು p of x is equal to x square plus b x plus c ಎಂಬ ಬಹುಪದೋಕ್ತಿಯ ಶೂನ್ಯತೆಗಳಾದರೆ ಆಲ್ಫಾ ಇಂಟು ಬೀಟಾ ಅಂದರೆ ಆಲ್ಫಾ ಪ್ಲಸ್ ಬೀಟಾ ಅಂದರೆ minus b by a, alpha into beta ಅಂದರೆ c by a. C by a ಎಲ್ಲಿ ಉತ್ತರ? ಸಿ ಸರಿಯಾದ ಉತ್ತರ. ಆಲ್ಫಾ ಮತ್ತು ಬೀಟಾಗಳು p of x is equal to a x square plus b x plus c ಎಂಬದಾದರೆ alpha plus ಬೀಟಾನ ಸೂತ್ರ minus b by a, minus b by a 16 b. P of x equal to x square minus x plus k ಬಹುಪದೋಕ್ತಿಯ ಒಂದು ಶೂನ್ಯತೆ 2, ಹಾಗಾದರೆ ಕೆನ ಬೆಲೆ ಏನು ಅಂತ ಕೇಳ್ತಾರೆ. ಸಿಂಪಲ್ ಕ್ವಶನ್. ಈ ಥರ ಬಂದಾಗ ಏನು ಮಾಡಬೇಕು? ಮೊದಲು ಏನು ಮಾಡ್ತೀರಿ, ಅದನ್ನು ನೀವು ಒಂದು ಕಡೆ ಬರ್ಕೊಳ್ಳೋಣಂತೆ. ಒಂದು ಕಡೆ ಬರ್ಕೊಂಡು ಅದಕ್ಕೆ ಉತ್ತರ ನೋಡ್ಕೊತ ಹೋಗೋಣಂತೆ.
ಕೆ ಎಕ್ಸ್ ಕೆನ ಬೆಲೆ ಕಂಡುಹಿಡಬೇಕು. ಹಾಗಿದ್ದಾಗ ಮೊದಲು P of x equal to 0 ಅಂತ ಬರ್ಕೊಳ್ಬೇಕು. ಪಿ ಆಫ್ ಎಕ್ಸ್ ಅಂತಂದ್ರೆ ಏನಿದೆ? P of x is equal to x square minus x plus k is equal to 0 ಅಂತ ಬರ್ಕೊಳ್ಬೇಕು. ಫಸ್ಟ್ ಕೆಲಸ ಅದು ನೀವು ಕೆನ ಬೆಲೆ ಕಂಡುಹಿಡಬೇಕಾದಾಗ. ಈಗ ಶೂನ್ಯತೆ ಎಕ್ಸ್ ಇದ್ದಲ್ಲಿ 2 ಅಂತ ಹಾಕ್ಬೇಕು ನಾನು. ಎಕ್ಸ್ ಇದ್ದಲ್ಲಿ 2 ಅಂತ ಹಾಕಿದಾಗ P of 2 is equal to 2 square minus 2 plus k is equal to 0. ಎರಡು ಎರಡಲೆ ನಾಲ್ಕು minus 2 plus k is equal to 0. ನಾಲ್ಕರೊಳಗೆ 2 ತೆಗಿರಿ, 2 plus k is equal to 0. Plus ಎರಡನ್ನು ಆ ಕಡೆ ಕಳಿಸ್ರಿ, k is equal to minus 2. K equal to minus 2 ಸರಿಯಾದ ಉತ್ತರ ಆಗ್ತದೆ. ಉತ್ತರ ಇದೆಯಾ? ಚೆಕ್ ಮಾಡೋಣ. ಕೆ ಈಕ್ವಲ್ ಟು ಮೈನಸ್ 2 ಉತ್ತರ ಇದೆಯಾ ನೋಡಿ. ಹಾಂ, ಇದೆ, ಬಿ. 18ನೆಯ ಪ್ರಶ್ನೆ, k x square plus 2 x plus 3 k ಈ ಬಹುಪದೋಕ್ತಿಯ ಶೂನ್ಯತೆಗಳ ಮೊತ್ತವು ಅದರ ಶೂನ್ಯತೆಗಳ ಗುಣಲಬ್ಧಕ್ಕೆ ಸಮವಾದರೆ ಕೆನ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ರೆ, ಶೂನ್ಯತೆಗಳ ಮೊತ್ತ ಶೂನ್ಯತೆಗಳ ಗುಣಲಬ್ಧಕ್ಕೆ ಸಮನಾಗಿದೆ ಅಂತೆ. ಶೂನ್ಯತೆಗಳ ಮೊತ್ತ ಗುಣಲಬ್ಧಕ್ಕೆ ಸಮನಾಗಿದೆ ಅಂತಂದ್ರೆ ಅರ್ಥ ಏನು? Minus b by a is equal to c by a ಅಂದಂಗ. ಶೂನ್ಯತೆಗಳ ಮೊತ್ತ ಅಂತಂದ್ರೆ ಮೈನಸ್ ಬಿ ಬೈ ಎ. ನಾನೇನು ಬರ್ತೀನಿ? Minus b by a is equal to c by a ಅಂತ ಬರ್ಕೊಂಡ್ಬಿಡ್ತೀನಿ. ಇಲ್ಲಿ ಯಾಕೆ ಹಿಂಗೆ ಬರ್ಕೊಂಡ್ವಿ? ಶೂನ್ಯತೆಗಳ ಮೊತ್ತ alpha plus beta is equal to alpha into beta ಅಂತ ಕೊಟ್ಬಿಟ್ಟಾರೆ. ಅದಕ್ಕೊಂದು ಸೂತ್ರ ಅದ, ಅದಕ್ಕೊಂದು ಸೂತ್ರ ಅದ ಹಾಕ್ಬಿಡ್ತೀನಿ. ಭಾಗಾಕಾರ ಎ ಈ ಕಡೆ ಕಳಿಸ್ತೀನಿ, minus b is equal to c by a ಗುಣಾಕಾರ a, a a cancel, minus b is equal to c ಅಂತ ಬಂತು. Minus b is equal to c, ಇದರಲ್ಲಿ ಇದು ಎ ಆಗ್ತದೆ, k is equal to a ಆಗ್ತದೆ, 2 is equal to b ಆಗ್ತದೆ, 3 k is equal to c ಆಗ್ತದೆ, c is equal to 3 k. ಅರ್ಥ ಆಯ್ತಾ? ಈಗ ಮೈನಸ್ ಬಿ ಅಂತಂದಾಗ ಮೈನಸ್ ಬಿ ಅಂತಂದಾಗ ಮೈನಸ್ ಬಿ ಅಂದರೆ 2 is equal to k ಅಂತಂದರೆ ಸಿ ಅಂದರೆ 3 ಕೆ ಅಂತ ಇದೆ. ಗುಣಾಕಾರ ಮೂರು ಕಡೆ ಬಂದಾಗ minus 2 by 3 is equal to k. ಕೆನ ಬೆಲೆ ಏನು ಬಂತು? ಮೈನಸ್ 2 ಬೈ 3 ಅಂತ ಬಂತು. ಕೆನ ಬೆಲೆ ಮೈನಸ್ 2 ಬೈ 3 ಸರಿಯಾದ ಉತ್ತರ ಆದಿಲ್ಲ, ನೋಡ್ಕೊತ ಹೋಗೋಣಂತೆ. ಎಲ್ಲಿದೆಯಾ ಅಲ್ಲಿ? 18ನೇ ಪ್ರಶ್ನೆ ಮೈನಸ್ 2 ಬೈ 3 ಬಿ ಸರಿಯಾದ ಉತ್ತರ. ಶೂನ್ಯತೆಗಳ ಮೊತ್ತ ಮತ್ತು ಗುಣಲಬ್ಧ ಕ್ರಮವಾಗಿ 4 ಮತ್ತು 5 ಆಗಿರುವ ಒಂದು ವರ್ಗ ಬಹುಪದೋಕ್ತಿ ಅಂತ ಕೇಳ್ತಾರೆ. ಎಕ್ಸ್ ಸ್ಕ್ವಯರ್ ಮೈನಸ್ ಇದು ಎಕ್ಸ್ ಪ್ಲಸ್ ಇದು. ಯಾಕ ಸೂತ್ರ x square minus alpha plus beta into x plus alpha into beta. ಶೂನ್ಯತೆಗಳ ಮೊತ್ತ 4 ಇದೆ, ಹಾಗಾಗಿ ಮೈನಸ್ ನಾಲ್ಕು ಎಕ್ಸ್ ಮಧ್ಯಭಾಗದಲ್ಲಿ ಬರಬೇಕು, ಪ್ಲಸ್ 5 ಕೊನೆಯದಾಗಿ ಬರಬೇಕು, ಪ್ಲಸ್ 5 ಕೊನೆಯದಾಗಿ ಬರಬೇಕು. ಇಲ್ಲಿ ಮೈನಸ್ ಇದೆ, ಇದು ಔಟು, ಇದು ಔಟು, ಇವೆರಡರಲ್ಲಿ ಇಲ್ಲಿ ಪ್ಲಸ್ 4 ಇದೆ ಕೊನೆಯದಾಗಿ, ಪ್ಲಸ್ 5 ಸರಿಯಾದ ಉತ್ತರ ಡಿ.
20ನೆಯ ಪ್ರಶ್ನೆ, P of x is equal to x square minus 2x minus 8 ಈ ಬಹುಪದೋಕ್ತಿಯ ಶೂನ್ಯತೆಗಳ ಮೊತ್ತವನ್ನು ಕಂಡುಹಿಡಿಯಿರಿ. ಶೂನ್ಯತೆಗಳ ಮೊತ್ತ minus b divided by a. Minus b ಅಂತಂದರೆ ಇಲ್ಲಿ minus of minus 2, minus b minus of minus 2, minus into minus plus 2 divided by a. ಶೂನ್ಯತೆಗಳು minus B by A ಅಂತಂದರೆ ಮೈನಸ್ ಬಿ ಬೈ ಪ್ಲಸ್ 2 ಬರ್ತಾ ಆನ್ಸರ್, ಪ್ಲಸ್ 2 ತಿಳಿತಾ? Minus b by a minus of b ಅಂತಂದ್ರೆ ಮೈನಸ್ 2 ಇದೆ, minus into minus plus 2 ಆಯಿತು, ಡಿವೈಡ್ ಬೈ ಎ ಅಂತಂದ್ರೆ 1, 2 by 1 answer is 2. 21ನೆಯ ಪ್ರಶ್ನೆ, ಪಿ ಆಫ್ ಎಕ್ಸ್ ಎಂಬ ವರ್ಗ ಬಹುಪದೋಕ್ತಿಯ ನಕ್ಷೆಯು -3, 0, -1, -5, 0, -6, 2, 0 ಈ ನಿರ್ದೇಶಾಂಕ ಬಿಂದುಗಳ ಮೂಲಕ ಹಾದು ಹೋದರೆ ಈ ವರ್ಗ ಬಹುಪದಕ್ಕೆ ಶೂನ್ಯತೆಗಳನ್ನು ಕಂಡುಹಿಡಿಯಿರಿ ಅಂತೆ. ಏನು ಕಂಡುಹಿಡಬೇಕಂತೆ? ಶೂನ್ಯತೆಗಳು. ಕಠಿಣ ಪ್ರಶ್ನೆ, ಕಠಿಣ ಪ್ರಶ್ನೆ ಅಂತ ಹೇಳ್ತಿದ್ರೆ ನೋಡೋಣಂತೆ ಎಷ್ಟು ಕಠಿಣ ಅಂತೇಳಿ. ಮೊದಲನೇದಾಗಿ ಒಂದು ರಫ್ ಡಯಾಗ್ರಾಮ್ ತೆಗೋಣಂತೆ. ಏನು ತೆಗಿತೀರಿ? Rough diagram. Rough diagram ಒಳಗಡೆ ಏನೇನು ಮಾಡಬೇಕು? ಒಂದು ಎಕ್ಸ್ ಒಂದು ವಾಯ್ ಅಂತ ತೊಗೊತೀವಿ. ಫಸ್ಟ್ -3, 0, -3 ಅಂತಂದರೆ ಎಕ್ಸ್ -3 ಅಂತ ಇಲ್ಲಿ ಬರ್ತದೆ, -3, 0 ಅಂತ ಬರಿತೀನಿ. ಅದಾದ ನಂತರ -1, -5, -1, -5 ಇಲ್ಲಿ ಬಂದ್ಬರ್ತದೆ, -1, -5. ಅದು ಆದ ನಂತರ 0, -6, 0 ಅಂತಂದರೆ ಎಕ್ಸ್ 0, -6 ಅಂತಂದರೆ ಇಲ್ಲಿ 0, -6. ಅದು ಆದ ನಂತರ 2, 0, ಎಕ್ಸ್ 2, 0 ಅಂದ್ರಲ್ಲೇ 2, 0. ಈಗ ಇವನೇನು ಮಾಡಿಸ್ತೀನಿ ನಾನು? ಕೂಡಿಸ್ತೀನಿ ಅಂತ. ಈಗ ಈ ಥರ ಕೂಡಿಸಿದಾಗ ನಿಮಗೆ ಇಲ್ಲೊಂದು ಬೆಲೆ ಸಿಗ್ತದೆ, ಇಲ್ಲೊಂದು ಬೆಲೆ ಸಿಗ್ತದೆ. ಅಂದರೆ x equal to -3 ಸಿಗ್ತದೆ, ಈ ಕಡೆ x is equal to 2 ಸಿಗ್ತದೆ. ಇವೆರಡು ಶೂನ್ಯತೆಗಳು ಆಗ್ತವೆ. X equal to -3, x equal to 2, ಎರಡು ಶೂನ್ಯತೆಗಳು ನಿಮಗೆ ಇಲ್ಲಿ ಕಂಡು ಬರುತ್ತವೆ. -3 ಮತ್ತು 2 ಎಲ್ಲಿದೆ? ಡಿ ಸರಿಯಾದ ಉತ್ತರ. ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ಅಂಕದಲ್ಲಿ ಉತ್ತರಿಸಿ. 22ನೇ ಪ್ರಶ್ನೆ, ಒಂದು ಘನ ಬಹುಪದೋಕ್ತಿಯ ಗರಿಷ್ಠ ಶೂನ್ಯತೆಗಳ ಸಂಖ್ಯೆ ಎಷ್ಟು? 3. ಕೊಟ್ಟಿರುವ ಚಿತ್ರದಲ್ಲಿ ಶೂನ್ಯತೆಗಳ ಸಂಖ್ಯೆಯನ್ನು ಕಂಡುಹಿಡಿಯಿರಿ. 1, 2, 3, 4. ಎಕ್ಸ್ ಮೇಲೆ 4 ಬಾರಿ ಕಟ್ಟಾಗಿದೆ, ಉತ್ತರ 4. 24ನೆಯ ಪ್ರಶ್ನೆ, ಕೊಟ್ಟಿರುವ ನಕ್ಷೆಯಿಂದ ಪಿ ಆಫ್ ಎಕ್ಸ್ ಬಹುಪದೋಕ್ತಿಯ ಶೂನ್ಯತೆಗಳ ಸಂಖ್ಯೆಯನ್ನು ಕಂಡುಹಿಡಿಯಿರಿ. ಶೂನ್ಯತೆಗಳ ಸಂಖ್ಯೆ 1, 2, 3, 3 ಶೂನ್ಯತೆಗಳ ಸಂಖ್ಯೆ. ಈ ಬಹುಪದೋಕ್ತಿಯ ಮಾತ್ರ ಘಾತ ಡಿಗ್ರಿ ಕೇಳಿದರೆ ಡಿಗ್ರಿ ಇದಕ್ಕೆ 4 ಇದೆ, ಇದಕ್ಕೆ ಡಿಗ್ರಿ 3 ಇದೆ, ಇದಕ್ಕೆ ಡಿಗ್ರಿ 3 ಇದೆ, ಇದಕ್ಕೆ ಡಿಗ್ರಿ 4 ಇದೆ. ಇದಕ್ಕೂ ಡಿಗ್ರಿ ಕೇಳಿದರೆ ಇದು ಎಕ್ಸ್ಲೆ ಗುಣಾಕಾರ ಮಾಡ್ತೀನಿ ಅಂದರೆ ಎಕ್ಸ್ ಸ್ಕ್ವೇರ್ ಇದ್ದದ್ದು ಎಕ್ಸ್ ಕ್ಯೂಬ್ ಆಗ್ತದೆ, ಡಿಗ್ರಿ 3 ಆಯಿತು. ಇದು ಡಿಗ್ರಿ 4 ಆಗ್ತದೆ. ಓಕೆ, ಇಲ್ಲಿವರೆಗೂ ಡಿಗ್ರಿನೇ ಕೇಳಿದ್ದಾರೆ. 31ನೇ ಪ್ರಶ್ನೆ, P of x equal to x square minus 5x plus 6 ಬಹುಪದೋಕ್ತಿಯ ಶೂನ್ಯತೆಗಳ ಮೊತ್ತವನ್ನು ಕಂಡುಹಿಡಿಯಿರಿ. ಈ ಥರ ಪ್ರಶ್ನೆ ಕೇಳಿದಾಗ ಏನು ಬರಬೇಕು? ಮೊದಲು ನೀವು ಎ is equal to ಅಂತ ಬರೀ ಎ ಬಿ ಸಿ ಬರ್ಕೊಳ್ಬೇಕು. ಏನು ಬರ್ಕೊಳ್ಬೇಕು ರೀ? ಎ ಬಿ ಸಿ ಬರ್ಕೊಳ್ಬೇಕು. ಎ ಬಿ ಸಿ ಎಲ್ಲದಕ್ಕೂ ಶೂನ್ಯತೆಗಳ ಮೊತ್ತ ಅಂದ್ರೆ ಇಲ್ಲಿ ಮೊತ್ತ ಅದ, ಇಲ್ಲಿ ಗುಣಲಬ್ಧ ಅದ, ಇಲ್ಲಿ ಮೊತ್ತ ಅದ, ಇಲ್ಲಿ ಗುಣಲಬ್ಧ ಅದ. ಗುಣಲಬ್ಧ ಅಲ್ಲ, ಇವು ಮೂರು ಬಾಣ ಅಂತ, ಒಂದು ಮೊತ್ತ, ಗುಣಲಬ್ಧ, ಮೊತ್ತ. ಓಕೆ, ಮೊತ್ತ ಗುಣಲಬ್ಧ ಮೊತ್ತ ಮಾಡಂತೆ. ಒಂದನೇದಾಗಿ A is equal to x ಬಾಜು ಏನು ನಂಬರ್ ಅದ ರೀ? ಏನೂ ನಂಬರ್ ಇಲ್ಲ. ಎಕ್ಸ್ ಬಾಜು ಏನೂ ನಂಬರ್ ಇಲ್ಲ. ಎ is equal to 1, B is equal to x ಬಾಜು, ಎಕ್ಸ್ ಸ್ಕ್ವೇರ್ ಬಾಜು 1 ಇದೆ, ಎಕ್ಸ್ ಬಾಜು ಏನಿದೆ? -5 -5. C is equal to ಕೊನೆಯ ಸಂಖ್ಯೆ 6. ಅವ್ರು ಕೇಳ್ತಾ ಇರೋದು ಶೂನ್ಯತೆಗಳ ಮೊತ್ತ. ಶೂನ್ಯತೆಗಳ ಮೊತ್ತ alpha plus beta is equal to minus b divided by a, minus of minus minus of minus 5 divided by a ಅಂತಂದ್ರೆ ಎಷ್ಟಿದೆ ನೋಡಿರಿ, minus of minus 5 divide by a, a ಅಂತಂದರೆ 1 ಪ್ಲಸ್ 5 ಅಂತ ಬಂತು. ಎರಡನೇದು ಶೂನ್ಯತೆಗಳ ಗುಣಲಬ್ಧ ಕೇಳಿದರೆ alpha into beta is equal to c divided by a. C ಅಂತಂದರೆ ಇಲ್ಲಿ 10 ಡಿವೈಡ್ ಬೈ ಎ ಅಂತಂದರೆ 2, 2 ಒಂದಲೇ 2 ಐದಲೇ 5. ನೆಕ್ಸ್ಟ್ ಮೂರರಲ್ಲಿ ಇಲ್ಲಿ ಎ ಅಂತಂದರೆ 1, ಬಿ ಅಂತಂದರೆ 7, ಸಿ ಅಂತಂದರೆ 10. ಶೂನ್ಯತೆಗಳ ಮೊತ್ತ alpha plus beta minus b divided by a ಅಂತಂದರೆ -7 divide by 1 -7. 33 ಪ್ರಶ್ನೆಗಳು ಮುಗಿದವು. 34ನೇ ಪ್ರಶ್ನೆಯನ್ನು ನಾವು ನೋಡೋಣಂತೆ. ಈ 34ನೇ ಪ್ರಶ್ನೆಯಲ್ಲಿ ಏನು ಕೊಟ್ಟಿದ್ದಾರೆ ಅವರು? F of x is equal to ಒಂದು ಬೆಲೆ ಕೊಟ್ಟಿದ್ದಾರೆ, ಶೂನ್ಯತೆಗಳ ಗುಣಲಬ್ಧ ಕೊಟ್ಟಿದ್ದಾರೆ, ಕೆನ ಬೆಲೆಯನ್ನು ಕಂಡುಹಿಡಿಯಿರಿ. ಶೂನ್ಯತೆಗಳ ಗುಣಲಬ್ಧ ಕೊಟ್ಟಿದ್ದಾರೆ. ಎಷ್ಟಿದೆ ಶೂನ್ಯತೆಗಳ ಗುಣಲಬ್ಧ? 3 ಇದೆ. ಶೂನ್ಯತೆಗಳ ಗುಣಲಬ್ಧ 3 ಆದರೆ ಕೆನ ಬೆಲೆಯನ್ನು ಕಂಡುಹಿಡಿಯಿರಿ. ಕೆನ ಬೆಲೆಯನ್ನು ಕಂಡುಹಿಡಿಯಿರಿ. ಇಲ್ಲಿ ಎ ಬಿ ಸಿ ಬರೆಣಂತೆ. ಎ is equal to 2, B is equal to -3, C is equal to k. ಶೂನ್ಯತೆಗಳ ಗುಣಲಬ್ಧ ಅಂದರೆ alpha into beta is equal to 3. Alpha into beta ಸೂತ್ರ ಏನು? C by a. C by a is equal to 3. C ಅಂತಂದ್ರೆ ಏನಿದೆ? ಕೆ. ಕೆ ಬೈ ಎ ಅಂತಂದ್ರೆ ಎಷ್ಟಿದೆ? 2 is equal to 3. 2 ಮೂರಲೆ 6. K is equal to 6 ಸರಿಯಾದ ಉತ್ತರ ಅಂತ ನಾವು ಹೇಳ್ಬೋದು. 35ನೆಯ ಪ್ರಶ್ನೆಯನ್ನು ನಾವು ನೋಡ್ಕೊತ ಹೋಗೋಣಂತೆ.
ಶೂನ್ಯತೆಗಳ ಮೊತ್ತ ಗುಣಲಬ್ಧಗಳ ಕ್ರಮವಾಗಿ -3 2 ಆಗಿರುವ ವರ್ಗ ಬಹುಪದೋಕ್ತಿಯನ್ನು ಬರೆಯಿರಿ. ಸೇಮ್ ಏನು ಬರಿಬೇಕು? Alpha plus beta equal to -3 ಅಂತ ಬರೀರಿ. Alpha into beta is equal to 2 ಅಂತ ಬರೀರಿ. ನಮಗೆ ತಿಳಿದಂತೆ ಸೂತ್ರ P of x is equal to x square minus bracket ಒಳಗಡೆ alpha plus beta bracket complete x plus alpha into beta x square minus of -3 x minus into minus plus 3 x plus 2 ಲಾಸ್ಟಿಗೆ ಉತ್ತರ ಏನು ಬರ್ತದೆ? ಎಕ್ಸ್ ಸ್ಕ್ವಯರ್ ಪ್ಲಸ್ 3 ಎಕ್ಸ್ ಪ್ಲಸ್ 2 ಸರಿಯಾದ ಉತ್ತರ. ಈ ಬಹುಪದೋಕ್ತಿಯ ಶೂನ್ಯತೆಯನ್ನು ಕಂಡುಹಿಡಿಯಿರಿ. ಯಾವುದಪ್ಪ? ಎಕ್ಸ್ ಸ್ಕ್ವಯರ್ ಮೈನಸ್ 3. ಈ ಬಹುಪದೋಕ್ತಿಯ ಶೂನ್ಯತೆಯನ್ನು ಕಂಡುಹಿಡಿಯೋಣಂತೆ ನೋಡಿ. ಬಹುಪದೋಕ್ತಿಯ ಶೂನ್ಯತೆ ಕಂಡುಹಿಡಬೇಕಂದ್ರೆ ಈಕ್ವಲ್ ಟು 0 ಅಂತ ನಾವು ತಗೋಬೇಕಾಗ್ತದೆ. ಏನು ತಗೋಬೇಕಾಗ್ತದೆ? ಈಕ್ವಲ್ ಟು 0 ಅಂತ ತೆಗೆದುಕೊಂಡು ಲೆಕ್ಕ ಮಾಡಬೇಕಾಗ್ತದೆ. ಸರಿನಾ? ಮೊದಲದಾಗಿ ಏನಿದೆ ಪ್ರಶ್ನೆ? ಎಕ್ಸ್ ಸ್ಕ್ವಯರ್ ಮೈನಸ್ 3 ಅಂತ ಇದೆ. ಎಕ್ಸ್ ಸ್ಕ್ವಯರ್ ಮೈನಸ್ 3 is equal to 0 ಅಂತ ತಗೊಳ್ಬೇಕು. ಮೈನಸ್ 3 ಈ ಕಡೆ ಕಳಿಸ್ಬೇಕು. X square is equal to plus 3 ಆಗ್ತದೆ. ಸ್ಕ್ವಯರ್ ತೆಗಿಬೇಕು. Under root of 3 plus or minus ಬರ್ತದೆ. X equal to plus root 3 ಮತ್ತು x equal to minus root 3 ಅಂತ ನಾವು ಬರಿಬೋದು. ಇದು 36ನೆಯ ಪ್ರಶ್ನೆ. ಅದಾದ ನಂತರ x square is minus 25 ಅಂತ ಕೊಟ್ಟಿದ್ದಾರೆ, ಈಕ್ವಲ್ ಟು 0. ಇದೇ ಬರಿತೀನಿ ಮಾತು ವಾಪಸ್ಸು. ಮೈನಸ್ 25 ಆ ಕಡೆ ಕಳಿಸ್ರಿ. X square is equal to 25, x is equal to root 25. Root 25ರ ಬೆಲೆ ಏನು? ಎಷ್ಟೆಷ್ಟಲೇ 25, ಐದು ಐದಲೇ 25. X equal to plus or minus 5 ಅಂದರೆ ಎಕ್ಸ್ ಈಕ್ವಲ್ ಟು ಪ್ಲಸ್ 5, x equal to minus 5 ಅಂತ ನಾವು ಬರಿಬೋದು. ಮುಂದಿನ ಪ್ರಶ್ನೆ ಪಿ ಆಫ್ 1ರ ಬೆಲೆಯನ್ನು ಕೇಳಿದ್ದಾರೆ. ಒಂದು ಬಹುಪದೋಕ್ತಿ ಕೊಟ್ಟು ಪಿ ಆಫ್ 1ರ ಬೆಲೆ P of 1 is equal to 2 1 cube plus 3 1 square minus 11 1 plus 6 is equal to 2 1 2 plus 3 1 3 minus 11 ಅನ್ನೋದು 6 ಕಡೆ 1 ಕ್ಯೂಬ್ ಅಂದರೆ ಒಂದೇ. ನೆಕ್ಸ್ಟ್ 2 ಪ್ಲಸ್ 3 5, 5 ಪ್ಲಸ್ 6 11 ಮೈನಸ್ 11 ಉತ್ತರ 0 ಅಂತ ನಾವು ಬರಿಬೋದು. ಇದು 38ನೆಯ ಪ್ರಶ್ನೆ ಆಗ್ತದೆ. ಮುಂದಕ್ಕೆ ಹೋದಂತೆ 39ನೇ ಪ್ರಶ್ನೆ. ಇದರಲ್ಲಿ ಶೂನ್ಯತೆಗಳನ್ನು ಬರೆಯಿರಿ. ಶೂನ್ಯತೆಗಳಲ್ಲಿ ಎಕ್ಸ್ ಈಕ್ವಲ್ ಟು -1, ಎಕ್ಸ್ ಈಕ್ವಲ್ to 4 ಅಂತ ಬರಿಬೇಕು. ಓಕೆ, ಇಲ್ಲಿವರೆಗೂ ನಾವೇನು ಮಾಡಿದ್ವಿ? ಒಂದು ಅಂಕದ ಎಲ್ಲ ಪ್ರಶ್ನೆಗಳನ್ನು ನೋಡಿದ್ವಿ. ಮುಂದಿನ ಭಾಗದಲ್ಲಿ ನಾವು 2 ಅಂಕ 3 ಅಂಕದ ಪ್ರಶ್ನೆಗಳನ್ನು ನೋಡ್ಕೊತ ಈ ಪಾಠವನ್ನು ಮುಗಿಸಿಬಿಡೋಣಂತೆ. ಈ ಭಾಗದ ವಿಡಿಯೋ ನಿಮಗೆ ಚೆನ್ನಾಗಿ ಅನಿಸಿದರೆ ವಿಡಿಯೋ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಧನ್ಯವಾದಗಳು.